ಹಿಂದೆ ಪಿತಾ ಪರಮೇಶ್ವರನು ಆ ಮೂವರನ್ನು ಮೂರು ಕರ್ಮಗಳಲ್ಲಿ ನಿಯುಕ್ತಗೊಳಿಸಿದನು. ಬ್ರಹ್ಮನನ್ನು ಸೃಷ್ಟಿ ಕಾರ್ಯದಲ್ಲಿ, ವಿಷ್ಣುವನ್ನು ರಕ್ಷ ಕಾರ್ಯದಲ್ಲಿ, ರುದ್ರನನ್ನು ಸಂಹಾರ ಕಾರ್ಯದಲ್ಲಿ ನಿಯಮಿಸಿಟ್ಟಿದನು. ಕಲ್ಪಾಂತರದಲ್ಲಿ ಪರಮೇಶ್ವರ ಶಿವನು ಪ್ರಸಾದದಿಂದ ರುದ್ರದೇವನು ಬ್ರಹ್ಮ ಮತ್ತು ನಾರಾಯಣರನ್ನು ಸೃಷ್ಟಿಸಿದನು. ಹೀಗೆ ಇನ್ನೊಂದು ಕಲ್ಪದಲ್ಲಿ ಜಗನ್ಮಯ ಬ್ರಹ್ಮದೇವರು ರುದ್ರ ಹಾಗೂ ವಿಷ್ಣು ಇವರನ್ನು ಉತ್ಪನ್ನ ಮಾಡಿದರು. ಪುನಃ ಕಲ್ಪಾಂತರದಲ್ಲಿ ಭಗವಾನ್ ವಿಷ್ಣುವು ರುದ್ರ ಹಾಗೂ ಬ್ರಹ್ಮದೇವರನ್ನು ಸೃಷ್ಟಿಸಿದನು. ಹೀಗೆಯೇ ಪುನಃ ಬ್ರಹ್ಮನು ನಾರಾಯಣನ ಮತ್ತು ರುದ್ರದೇವನು ಬ್ರಹ್ಮನ ಸೃಷ್ಟಿ ಮಾಡಿದರು. ಈ ಪ್ರಕಾರ ಬೇರೆ ಬೇರೆ ಕಲ್ಪಗಳಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಪರಸ್ಪರ ಉತ್ಪನ್ನರಾಗಿ ಒಬ್ಬರು ಮತ್ತೊಬ್ಬರ ಹಿತವನ್ನು ಬಯಸುವರು. ಆಯಾ ಕಲ್ಪಗಳ ವೃತ್ತಾಂತವನ್ನು ಮಹರ್ಷಿಗಳು ಅವರ ಪ್ರಭಾವವನ್ನು ವರ್ಣಿಸುತ್ತಾ ಇರುತ್ತಾರೆ. ಪ್ರತಿಯೊಂದು ಕಲ್ಪದಲ್ಲಿ ಭಗವಾನ್ ರುದ್ರನ ಆವಿರ್ಭಾವದ ಕಾರಣವನ್ನು ಹೇಳುತ್ತಿದ್ದೇನೆ. ಅವನ ಪ್ರಾದುರ್ಭಾವದಿಂದಲೇ ಬ್ರಹ್ಮದೇವರ ಸೃಷ್ಟಿಯ ಪ್ರವಾಹ ಅವಿಚ್ಛಿನ್ನವಾಗಿ ನಡೆಯುತ್ತಾ ಇರುತ್ತದೆ. ಬ್ರಹ್ಮಾಂಡದಿಂದ ಉತ್ಪನ್ನರಾಗುವ ಬ್ರಹ್ಮನು ಪ್ರತಿಯೊಂದು ಕಲ್ಪದಲ್ಲಿಯೂ ಪ್ರಜೆಗಳ ಸೃಷ್ಟಿಯನ್ನು ಮಾಡಿ ಪ್ರಾಣಿಗಳ ವೃದ್ಧಿ ಆಗದಿದ್ದಾಗ ಅತ್ಯಂತ ದುಃಖಿತರಾಗಿ ಮೂರ್ಛಿತರಾಗುತ್ತಾರೆ. ಆಗ ಅವರ ದುಃಖದ ಶಾಂತಿ ಮತ್ತು ಪ್ರಜಾವರ್ಗದ ವೃದ್ಧಿಗಾಗಿ ಆಯಾ ಕಲ್ಪಗಳಲ್ಲಿ ರುದ್ರಗಣರ ಸ್ವಾಮಿ ಕಾಲಸ್ವರೂಪಿ ನೀಲಾಲೋಹಿತ ಮಹೇಶ್ವರ ರುದ್ರನು ತನಗೆ ಕಾರಣಭೂತ ಪರಮೇಶ್ವರನ ಆಜ್ಞೆಯಂತೆ ಬ್ರಹ್ಮದೇವರ ಪುತ್ರರಾಗಿ ಅವರ ಮೇಲೆ ಅನುಗ್ರಹ ಮಾಡುತ್ತಾನೆ. ಅವನೇ ತೇಜೋರಾಶಿ, ಆನಾಮಯ, ಆನಾದಿ, ಅತ್ತ, ದಾತ, ಭೂತ ಸಂಹಾರಕ ಮತ್ತು ಸರ್ವವ್ಯಾಪಿ ಭಗವಾನ್ ಈಶನು ಪರಮೈಶ್ವರ್ಯದಿಂದ ಕೂಡಿ ಪರಮೇಶ್ವರನಿಂದ ಭಾವಿತನಾಗಿ ಸದಾ ಅವನ ಶಕ್ತಿಯಿಂದ ಅಧಿಷ್ಠಿತನಾಗಿ ಅವನ ಚಿಹ್ನೆಗಳನ್ನು ಧರಿಸುತ್ತಾನೆ. ಅವನ ನಾಮದಿಂದಲೇ ಪ್ರಸಿದ್ಧನಾಗಿ ಅವನಂತೆಯೇ ರೂಪವನ್ನು ಧರಿಸಿ ಅವನ ಕಾರ್ಯವನ್ನು ಮಾಡುವುದರಲ್ಲಿ ಸಮರ್ಥನಾಗುತ್ತಾನೆ. ಇವನ ಎಲ್ಲ ವ್ಯವಹಾರವೂ ಆ ಪರಮೇಶ್ವರನಂತೆಯೇ ಇರುತ್ತದೆ. ಇವನು ಅವನ ಆಜ್ಞೆಯ ಪಾಲಕನಾಗಿದ್ದಾನೆ. ಸಾವಿರಾರು ಸೂರ್ಯರಂತೆ ಅವನ ತೇಜವಿದೆ. ಅವನು ಅರ್ಧ ಚಂದ್ರನನ್ನು ಆಭೂಷಣವಾಗಿ ಧರಿಸುತ್ತಾನೆ. ಅವನ ಹಾರ, ತೋಳ್ಬಂದಿ, ಕಂಕಣ ಇವುಗಳು ಸರ್ಪಮಯವಾಗಿದೆ. ಅವನು ಮುಂಜು ಹಲ್ಲಿನ ಮೇಕೆಲೆಯನ್ನು ಧರಿಸುವನು. ಜಲಂಧರ ವಿರಿಂಚಿ ಮತ್ತು ಇಂದ್ರ ಇವರು ಅವನ ಸೇವೆಯಲ್ಲಿ ತತ್ಪರರಾಗಿರುತ್ತಾರೆ. ಕೈಯಲ್ಲಿ ಕಪಾಲಖಂಡವು ಅವನ ಶೋಭೆಯನ್ನು ಹೆಚ್ಚಿಸುತ್ತದೆ. ಗಂಗೆಯ ಉತ್ತಾಲ ತರಂಗಗಳಿಂದ ಅವನ ಪಿಂಗಲ ವರ್ಣಕೇಶಗಳು ಹಾಗೂ ಮುಖವು ನೆನೆದಿರುತ್ತದೆ. ಅವನ ಕಮನೀಯ ಕೈಲಾಸ ಪರ್ವತದ ಬೇರೆ ಬೇರೆ ಪ್ರಾಂತಗಳು ಮುರಿದು ಕೋರೆದಾಡುಗಳುಳ್ಳ ಸಿಂಹವೇ ಮೊದಲಾದ ವನ್ಯ ಪಶುಗಳಿಂದ ಆವರಿಸಿರುತ್ತದೆ. ಅವನ ಕಿವಿಗಳಲ್ಲಿ ಗೋಲಾಕಾರ ಕುಂಡಲಗಳು ಜಗಜಗಿಸುವ ಇರುತ್ತವೆ. ಅವನು ಮಹಾನ್ ವೃಷಭನ ಮೇಲೆ ಸಂಚರಿಸುವನು. ಅವನ ವಾಣಿಯು ಮಹಾಮೇಘ ಗರ್ಜನೆಯಂತೆ ಗಂಭೀರವಾಗಿದೆ. ಕಾಂತಿಯು ಪ್ರಚಂಡ ಅಗ್ನಿಯಂತೆ ಉದ್ದೀಪ್ತವಾಗಿದ್ದು ಬಲ ಪರಾಕ್ರಮಗಳು ಮಹಾನ್ ಆಗಿವೆ. ಹೀಗೆ ಬ್ರಹ್ಮಪುತ್ರ ಮಹೇಶ್ವರನ ವಿಶಾಲ ರೂಪವು ತುಂಬಾ ಭಯಾನಕವಾಗಿದೆ. ಅವನು ಬ್ರಹ್ಮದೇವರಿಗೆ ವಿಜ್ಞಾನವನ್ನು ಕೊಡುತ್ತಾ ಸೃಷ್ಟಿ ಕಾರ್ಯದಲ್ಲಿ ಸಹಾಯಕನಾಗುತ್ತಾನೆ. ಆದ್ದರಿಂದ ರುದ್ರನ ಕೃಪಾಪ್ರಸಾದದಿಂದ ಪ್ರತಿಯೊಂದು ಕಲ್ಪದಲ್ಲಿಯೂ ಪ್ರಜಾಪತಿಯು ಪ್ರಜಾ ಸೃಷ್ಟಿಯು ಪ್ರವಾಹ ರೂಪದಿಂದ ನಿತ್ಯವಾಗಿ ಇರುತ್ತದೆ. ಒಮ್ಮೆ ಬ್ರಹ್ಮದೇವರು ನೀಲಾಲೋಹಿತ ಭಗವಾನ್ ರುದ್ರನಲ್ಲಿ ಸೃಷ್ಟಿ ಮಾಡುವಂತೆ ಪ್ರಾರ್ಥಿಸಿದರು. ಆಗ ಭಗವಾನ್ ರುದ್ರನು ಮಾನಸಿಕ ಸಂಕಲ್ಪದಿಂದ ಬಹಳಷ್ಟು ಪುರುಷರನ್ನು ಸೃಷ್ಟಿಸಿದನು. ಅವರೆಲ್ಲರೂ ತನ್ನಂತೆಯೇ ಆಗಿದ್ದರು. ಎಲ್ಲರೂ ಜಟಾಜೂಟವನ್ನು ಧರಿಸಿದ್ದರು. ಎಲ್ಲರೂ ನಿರ್ಭಯರು, ನೀಲಕಂಠರು, ತ್ರಿನೇತ್ರಧಾರಿಗಳೂ ಆಗಿದ್ದರು. ಜರಾ ಮೃತ್ಯುವು ಅವರ ಬಳಿ ಸುಳಿಯುತ್ತಿರಲಿಲ್ಲ. ಹೊಳೆಯುವ ಶೂಲವು ಅವರ ಶ್ರೇಷ್ಠ ಆಯುಧವಾಗಿತ್ತು. ಆ ರುದ್ರಗಣರ ಸಂಪೂರ್ಣ ಹದಿನಾಲ್ಕು ಭುವನಗಳನ್ನು ಆವರಿಸಿ ಬಿಟ್ಟಿದ್ದರು. ಆ ವಿವಿಧ ರುದ್ರರನ್ನು ನೋಡಿ ಪಿತಾಮಹನು ರುದ್ರದೇವನಲ್ಲಿ ಹೇಳಿದನು, ದೇವದೇವೇಶ್ವರನೇ, ನಿನಗೆ ನಮಸ್ಕಾರ. ನೀನು ಇಂತಹ ಪ್ರಜೆಗಳನ್ನು ಸೃಷ್ಟಿ ಮಾಡಬೇಡ, ನಿನಗೆ ಕಲ್ಯಾಣವಾಗಲಿ. ಇನ್ನು ಮರಣಧರ್ಮವುಳ್ಳ ಬೇರೆ ಪ್ರಜೆಗಳನ್ನು ಸೃಷ್ಟಿ ಮಾಡಿ. ಬ್ರಹ್ಮದೇವರು ಹೇಳಿದಾಗ ಪರಮೇಶ್ವರ ರುದ್ರನು ನಗುತ್ತಾ, ನನ್ನ ಸೃಷ್ಟಿಯ ಹಾಗೇ ಆಗಲಾರದು, ಅಶುಭ ಪ್ರಜೆಗಳ ಸೃಷ್ಟಿಯನ್ನು ನೀನು ಮಾಡು ಎಂದು ಹೇಳಿದನು. ಬ್ರಹ್ಮದೇವರಲ್ಲಿ ಹೀಗೆ ಹೇಳಿ ಸಮಸ್ತ ಭೂತಗಳ ಸ್ವಾಮಿ ಭಗವಾನ್ ರುದ್ರನು ಆ ರುದ್ರಗಣಗಳೊಂದಿಗೆ ಪ್ರಜಾ ಸೃಷ್ಟಿಯ ಕಾರ್ಯದಿಂದ ನಿವೃತ್ತನಾದನು. ಅಧ್ಯಾಯ ಹದಿಮೂರರ ಮುಕ್ತಾಯ, ಹದಿನಾಲ್ಕರ ಆರಂಭ. ಬ್ರಹ್ಮದೇವರು ಮಾಡಿದ ಅರ್ಧನಾರೀಶ್ವರ ರೂಪದ ಸ್ತೋತ್ರ ಹಾಗೂ ಆ ಸ್ತೋತ್ರದ ಮಹಿಮೆ. ವಾಯುದೇವರು ಹೇಳುತ್ತಾರೆ, ಪುನಃ ಬ್ರಹ್ಮದೇವರು ರಚಿಸಿದ ಪ್ರಜೆಯು ಬೆಳೆಯದಿದ್ದಾಗ ಅವರು ಮತ್ತೆ ಮೈಥುನ ಸೃಷ್ಟಿಯನ್ನು ಮಾಡಲು ಯೋಚಿಸಿದನು. ಇದಕ್ಕೆ ಮೊದಲು ಈಶ್ವರನಿಂದ ನಾರಿಯರ ಸಮುದಾಯವು ಪ್ರಕಟವಾಗಿರಲಿಲ್ಲ. ಅದಕ್ಕಾಗಿ ಅಲ್ಲಿಯವರೆಗೆ ಪಿತಾಮಹನು ಮೈಥುನಿ ಸೃಷ್ಟಿಯನ್ನು ಮಾಡದೆ ಹೋದರು. ಆಗ ಅವರು ನಿಶ್ಚಿತವಾಗಿ ಅವರ ಮನೋರಥದ ಸಿದ್ಧಿಯಲ್ಲಿ ಸಹಾಯಕವಾಗುವಂತಹ ವಿಚಾರವು ಮನಸ್ಸಿಗೆ ಬಂತು. ಪ್ರಜೆಗಳ ವೃದ್ಧಿಗಾಗಿ ಪರಮೇಶ್ವರನಲ್ಲಿ ಕೇಳಬೇಕು, ಏಕೆಂದರೆ ಅವನ ಕೃಪೆಯಿಲ್ಲದೆ ಈ ಪ್ರಜೆಯು ಬೆಳೆಯಲಾರದು. ಹೀಗೆಯೇ ಯೋಚಿಸಿ ವಿಶ್ವಾತ್ಮ ಬ್ರಹ್ಮನು ತಪಸ್ಸು ಮಾಡಲು ಸಿದ್ಧತೆ ಮಾಡಿದನು. ಆಗ ಆದ್ಯ, ಅನಂತ, ಲೋಕಭಾವಿನಿ, ಸೂಕ್ಷ್ಮತರ, ಶುದ್ಧ, ಭಾವಗಮ್ಯ, ಮನೋಹರ, ನಿರ್ಗುಣ, ನಿಷ್ಪ್ರಪಂಚ, ನಿಷ್ಕಲ, ನಿತ್ಯ, ಸದಾ ಈಶ್ವರನ ಬಳಿಯಿರುವ ಅವನ ಪರಮಶಕ್ತಿ ಆಕೆಯಿಂದ ಕೂಡಿದ ಭಗವಾನ್ ತ್ರಿಲೋಚನನ್ನು ಹೃದಯದಲ್ಲಿ ಚಿಂತಿಸುತ್ತಾ ಬ್ರಹ್ಮದೇವರು ಭಾರೀ ತಪಸ್ಸಿಗೆ ತೊಡಗಿದರು. ತೀವ್ರವಾದ ತಪಸ್ಸಿನಲ್ಲಿ ತೊಡಗಿರುವ ಪರಮೇಷ್ಠಿ ಬ್ರಹ್ಮನ ಮೇಲೆ ಅವನ ಪಿತಾ ಮಹಾದೇವನು ಸ್ವಲ್ಪ ಸಮಯದಲ್ಲೇ ಸಂತುಷ್ಟನಾದನು. ಅನಂತರ ತನ್ನ ಅನಿರ್ವಚನೀಯ ಅಂಶದಿಂದ ಯಾವುದೇ ಅದ್ಭುತ ಮೂರ್ತಿಯಲ್ಲಿ ಅವಿಷ್ಟನಾಗಿ ಭಗವಾನ್ ಮಹಾದೇವನು ಅರ್ಧ ಶರೀರದಿಂದ ನಾರಿ ಮತ್ತು ಅರ್ಧ ಸರ್ವವ್ಯಾಪಿ ಎಲ್ಲವನ್ನೂ ಕೊಡುವ ಸತ್ ಅಸತ್ತಿ ನಿಂದರಹಿತ ಸಮಸ್ತ ಉಪಮಾನಗಳಿಂದ ಶೂನ್ಯನು ಶರಣಾಗತ ವತ್ಸಲ ಮತ್ತು ಸನಾತನ ಶಿವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಬ್ರಹ್ಮದೇವರು ಎದ್ದು ಕೈಜೋಡಿಸಿ ಮಹಾದೇವನ ಹಾಗೂ ಮಹಾದೇವಿ ಪಾರ್ವತಿಯನ್ನು ಸ್ತುತಿಸತೊಡಗಿದರು. ಬ್ರಹ್ಮದೇವರು ಹೇಳಿದರು, ದೇವದೇವ ಮಹಾದೇವನೇ, ನಿನಗೆ ಜಯವಾಗಲಿ. ಈಶ್ವರ ಮಹೇಶ್ವರನೇ, ನಿನಗೆ ಜಯವಾಗಲಿ. ಸರ್ವಗುಣಶ್ರೇಷ್ಠ ಶಿವನೇ, ನಿನಗೆ ಜಯವಾಗಲಿ. ಸಮಸ್ತ ದೇವತೆಗಳ ಸ್ವಾಮಿ ಶಂಕರ್ನೇ, ನಿನಗೆ ಜಯವಾಗಲಿ. ಪ್ರಕೃತಿ ರೂಪಿಣಿ ಕಲ್ಯಾಣಮಯಿ ಉಮೆಯೇ, ನಿನಗೆ ಜಯವಾಗಲಿ. ಪ್ರಕೃತಿಯ ನಾಯಕಿಯೇ, ನಿನಗೆ ಜಯವಾಗಲಿ. ಪ್ರಕೃತಿಯಿಂದ ದೂರವಿರುವ ದೇವಿಯೇ, ನಿನಗೆ ಜಯವಾಗಲಿ. ಪ್ರಕೃತಿ ಸುಂದರಿ, ನಿನಗೆ ಜಯವಾಗಲಿ. ಅಮೋಘ ಮಹಾಮಾಯೆ ಮತ್ತು ಸಫಲ ಮನೋರಥವುಳ್ಳ ದೇವನೇ, ನಿನಗೆ ಜಯವಾಗಲಿ. ಅಮೋಘ ಮಹಾಲೀಲ ಮತ್ತು ಎಂದು ವ್ಯರ್ಥವಾಗದ ಮಹಾನ್ ಬಲದಿಂದ ಕೂಡಿದ ಪರಮೇಶ್ವರನೇ, ನಿನಗೆ ಜಯವಾಗಲಿ, ಜಯವಾಗಲಿ. ಸಂಪೂರ್ಣ ಜಗತ್ತಿನ ಮಾತೆ ಉಮೆಯೇ, ನಿನಗೆ ಜಯವಾಗಲಿ. ವಿಶ್ವ ಜಗನ್ಮಯೇ, ನಿನಗೆ ಜಯವಾಗಲಿ.
ವಿಶ್ವ ಜಗದ್ದಾತ್ರೆಯೇ, ನಿನಗೆ ಜಯವಾಗಲಿ. ಸಮಸ್ತ ಪ್ರಪಂಚದ ಸಖಿಯೇ, ಸಹಾಯಕಿಯೇ, ನಿನಗೆ ಜಯವಾಗಲಿ. ಪ್ರಭು, ನಿನ್ನ ಐಶ್ವರ್ಯ ಹಾಗೂ ಧಾಮ ಎರಡು ಸನಾತನವಾಗಿದೆ. ನಿನಗೆ ಜಯವಾಗಲಿ, ಜಯ ಜಯವಾಗಲಿ. ನಿನ್ನ ರೂಪ ಮತ್ತು ಅನುಚರ ವರ್ಗವು ನಿನ್ನಂತೆಯೇ ಸನಾತನವಾಗಿದೆ. ನಿನಗೆ ಜಯವಾಗಲಿ, ಜಯವಾಗಲಿ. ತನ್ನ ಮೂರು ರೂಪಗಳಿಂದ ಮೂರು ಲೋಕಗಳ ನಿರ್ಮಾಣ, ಪಾಲನೆ ಮತ್ತು ಸಂಹಾರ ಮಾಡುವ ದೇವಿಯೇ, ನಿನಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಮೂರು ಲೋಕಗಳ ಅಥವಾ ಆತ್ಮ, ಅಂತರಾತ್ಮ, ಪರಮಾತ್ಮ ಈ ಮೂರು ಆತ್ಮಗಳ ನಾಯಕಿಯೇ, ನಿನಗೆ ಜಯವಾಗಲಿ. ಪ್ರಭೋ, ಜಗತ್ತಿನ ಕಾರಣ ತತ್ವಗಳ ಪ್ರಾದುರ್ಭಾವ ಮತ್ತು ವಿಸ್ತಾರ ನಿನ್ನ ಕೃಪಾದೃಷ್ಟಿಯ ಅಧೀನವೇ ಆಗಿದೆ.